ಮಾಡರ್ನ್ ಜಗತ್ತಿನಲ್ಲಿ ಹೊಸ ಟ್ರೆಂಡಿ ರಿಲೇಶನ್ಶಿಪ್ ಶುರುವಾಗಿದೆ. ಅದರಲ್ಲೊಂದು ಪದ Sugar daddy. ಈ ಹೆಸರನ್ನು ನೀವು ಕೇಳಿನೇ ಇರ್ತೀರಾ. ಈ ಪದವನ್ನು ಚಿಕ್ಕ ಹುಡುಗಿಯ ಜೊತೆ ದೈಹಿಕ ಸಂಪರ್ಕ ಹೊಂದಿರುವ ವಯಸ್ಸಾದ ವ್ಯಕ್ತಿಯನ್ನ ಈ ರೀತಿ ಕರೆಯಲಾಗುತ್ತೆ. Sugar daddy ಅನ್ನೋ ಪದಕ್ಕೆ ಒಳ್ಳೆಯ ಅರ್ಥವೇನೂ ಇಲ್ಲ. Sugar daddy ಥರವೇ ಇನ್ನೊಂದು ಪದ ಕೂಡ ಇದೆ, ಅದುವೇ Sugar baby. ಇದಕ್ಕೆ ಇನ್ನೊಂದು ಪದ ಗೋಲ್ಡ್ ಡಿಗ್ಗರ್. ಈ ಪದಗಳ ಬಗ್ಗೆ ಅನೇಕ ಮಂದಿಗೆ ಗೊತ್ತೇ ಇಲ್ಲ. ಅದನ್ನು ತಿಳಿದುಕೊಳ್ಳಬೇಕು ಅನ್ನೋ ಕುತೂಹಲ ತುಂಬ ಜನಕ್ಕೆ ಇರುತ್ತೆ. ಬನ್ನಿ ಹಾಗಾದರೆ ಇದರ ಕುರಿತಾದ ಒಂದು ಚಿಕ್ಕ ಮಾಹಿತಿ ಈ ವಿಡಿಯೋದಲ್ಲಿ. Sugar daddy ಅಂದರೆ ಶ್ರೀಮಂತ ವ್ಯಕ್ತಿ, ಅಧಿಕಾರಿ ಅಥವಾ ಪ್ರಭಾವ ರಾಜಕಾರಣಿ, ಆರ್ಥಿಕವಾಗಿ ಬಲಶಾಲಿಯಾಗಿರುವ ಯಾವುದೇ ವ್ಯಕ್ತಿ ಕೂಡ ಆಗಿರ್ಬೋದು. ಈತ ಎಳೆಯ ಪ್ರಾಯದ ಹೆಣ್ಣು ಮಕ್ಕಳನ್ನು ಹುಡುಕ್ತಾ ಇರ್ತಾನೆ, ಅವರಿಗೆ ಗಿಫ್ಟ್ ಕೊಡ್ತಾನೆ, ಹಣ ಬಂಗಾರ ಬೇಕಿದ್ರೆ ಅದನ್ನು ಕೂಡ ಕೊಡ್ತಾನೆ. ಆಫೀಸ್ನಲ್ಲಿ ದೊಡ್ಡ ಹುದ್ದೆ, ಕಾರು, ಅಪಾರ್ಟ್ಮೆಂಟ್ ಎಲ್ಲ ಕೊಡಿಸ್ತಾನೆ. ಸಿನಿಮಾಗಳಲ್ಲಿ ಅವಕಾಶ ಕೊಡಿಸ್ತಾನೆ. ಸಿನಿಮಾ ಫ್ಲಾಪ್ ಆದರೂ ಆಕೆಗೆ ಬರುವ ಹಣಕ್ಕೆ ಮೋಸ ಆಗೋದಿಲ್ಲ. ಆದರೆ ಇದಕ್ಕೆ ಪ್ರತಿಯಾಗಿ ಈತ ಬಯಸೋದು ಮಾತ್ರ ಎಳೆಯ ಹುಡುಗಿಯರಿಂದ ತೃಪ್ತಿಯನ್ನ ಅಷ್ಟೇ. ಆತ ಬಯಸಿದಾಗ ಅವನ ಜೊತೆ ಮಂಚ ಏರೋದಕ್ಕೆ ಆಕೆ ರೆಡಿಯಾಗಿರಬೇಕಾಗತ್ತೆ. ಒಂದು ವರದಿಯ ಪ್ರಕಾರ Sugar daddy ಪರಿಕಲ್ಪನೆ ಇತ್ತೀಚಿನ ವರ್ಷಗಳಲ್ಲಿ ವಿಶೇಷವಾಗಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಬಹಳ ಜನಪ್ರಿಯವಾಗಿದೆ. ಆದರೆ ಈಗ ಭಾರತದಂತಹ ದೇಶಗಳಲ್ಲಿಯೂ ಕೂಡ ಇದರ ಟ್ರೆಂಡ್ ಹೆಚ್ಚಾಗ್ತಾ ಇದೆ. ಇದರಲ್ಲಿ ಅತಿದೊಡ್ಡ ಶ್ರೀಮಂತ ಮತ್ತು ಆರ್ಥಿಕವಾಗಿ ಸ್ಥಿರವಾಗಿರುವ ಪುರುಷರು ಆರ್ಥಿಕವಾಗಿ ದುರ್ಬಲರಾಗಿರುವ ಅಥವಾ ಕೆಲವು ವಿಶೇಷ ರೀತಿಯ ಸಹಾಯದ ಅಗತ್ಯವಿರುವ ಯುವತಿಯರಿಗೆ ಆರ್ಥಿಕ ಸಹಾಯವನ್ನು ಮಾಡಿ ತಮ್ಮ ವಶ ಮಾಡಿಕೊಳ್ತಾರೆ. ಇಂದಿನ ಯುವ ಪೀಳಿಗೆಯ ಯುವತಿಯರು ತಮ್ಮ ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಮತ್ತು ಸ್ವಾತಂತ್ರ್ಯವನ್ನು ತ್ವರಿತವಾಗಿ ಸಾಧಿಸೋದಕ್ಕೆ ಬಯಸ್ತಾರೆ. ಅನೇಕ ಯುವತಿಯರು ಆರ್ಥಿಕ ಸಮಸ್ಯೆಯಿಂದ ಒತ್ತಡವನ್ನು ಅನುಭವಿಸ್ತಾ ಇರ್ತಾರೆ. ವಿಶೇಷವಾಗಿ ದುಬಾರಿ ಶಿಕ್ಷಣ, ಜೀವನ ಶೈಲಿ ಮತ್ತು ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸೋದಕ್ಕೆ ಒದ್ದಾಡ್ತಾ ಇರ್ತಾರೆ. ಈ ಥರದ ಸಂದರ್ಭದಲ್ಲಿ ಶುಗರ್ ಡ್ಯಾಡಿಯೊಂದಿಗೆ ಸಂಬಂಧ ಬೆಳೆಸೋದ್ರಿಂದ ತಮ್ಮ ಆರ್ಥಿಕ ಅಗತ್ಯಗಳನ್ನು ಪೂರೈಸಿಕೊಳ್ಳಬಹುದು ಅಂತ ಈ ಹಾದಿಯನ್ನು ಹಿಡಿತಾರೆ. ಸಾಮಾಜಿಕ ಜಾಲತಾಣ ಮತ್ತು ವಿಶೇಷವಾಗಿ ಡೇಟಿಂಗ್ ಅಪ್ಲಿಕೇಶನ್ಗಳಲ್ಲಿ ಈ ಪ್ರವೃತ್ತಿ ಹೆಚ್ಚಾಗ್ತಾ ಇದೆ. ಇವುಗಳ ಮೂಲಕ Sugar daddy ಮತ್ತು Sugar baby, Sugar baby ಅಂದರೆ ಶುಗರ್ ಡ್ಯಾಡಿಯೊಂದಿಗೆ ಸಂಬಂಧ ಹೊಂದಿರುವ ಹುಡುಗಿ, ಇವರಿಬ್ಬರು ಪರಸ್ಪರ ಸುಲಭವಾಗಿ ಸಂಪರ್ಕ ಮಾಡ್ತಾರೆ. ಈಗ ಇವೆಲ್ಲ ಕಾಮನ್ ಅನ್ನೋ ರೀತಿ ಆಗೋಗಿದೆ. ಮದುವೆ ಸಂಬಂಧಗಳಿಗೆ ಹೋಲಿಸಿದರೆ Sugar daddy ಮತ್ತು Sugar baby ರಿಲೇಶನ್ಶಿಪ್ಪಲ್ಲಿ ಹೆಚ್ಚು ಸ್ವಾತಂತ್ರ್ಯವಿರುತ್ತೆ. ಇದರಲ್ಲಿ ಇಬ್ಬರ ನಡುವೆ ಸ್ಪಷ್ಟವಾದ ಮಿತಿಗಳು ಮತ್ತು ಒಪ್ಪಂದಗಳಿರುತ್ತೆ. ಇದು ಕೆಲವರನ್ನ ಆಕರ್ಷಣೆ ಮಾಡುತ್ತೆ. ಈ ಸಂಬಂಧದಲ್ಲಿ ಎಲ್ಲ ರೀತಿಯ ಭಾವನಾತ್ಮಕ ಜವಾಬ್ದಾರಿಗಳಿಂದ ಮುಕ್ತವಾಗಿರ್ಬೋದು. ಇದು ಸಾಂಪ್ರದಾಯಿಕ ಸಂಬಂಧಗಳಿಗಿಂತ ಹೆಚ್ಚು ಭಿನ್ನವಾಗಿರುತ್ತೆ. ಐಷಾರಾಮಿ ಕಾರುಗಳು, ದುಬಾರಿ ಬಟ್ಟೆಗಳು ಮತ್ತು ವಿದೇಶ ಪ್ರಯಾಣಗಳನ್ನು ಸೇರಿದಂತೆ ತಮ್ಮದು ಐಷಾರಾಮಿ ಜೀವನ ಆಗಿರಬೇಕು ಅಂತ ಯಾವ ಯುವತಿಯರು ಕನಸನ್ನು ಹೊಂದಿರ್ತಾರೋ ಅಂಥವರಿಗೆ Sugar daddy ಜೊತೆಗಿನ ಸಂಬಂಧ ಸುಲಭವಾಗಿ ಎಲ್ಲ ಸಿಗುವಂತೆ ಮಾಡುತ್ತೆ.